ಮೆಕ್ಕೆಜೋಳ ಕರ್ನಾಟಕದ ಬಹುತೇಕವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ. ಸುಮಾರು 18-19 ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ. ಕಳೆದ ವರ್ಷ 15 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, 15 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ 54 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ರು. ಈ ವರ್ಷ 17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, 17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ 54 ಲಕ್ಷ ಮೆಟ್ರಿಕ್ ಟನ್ ಆಗ್ಬೋದು ಅನ್ನುವಂಥ ಅಂದಾಜು ಮಾಡಲಾಗಿದೆ. ಅಂದರೆ ಸುಮಾರು 2-2.5 ಲಕ್ಷದಲ್ಲಿ ಈಗಾಗಲೇ ಬೆಳೆ ನಾಶ ಆಗಿದೆ. ಬೆಳೆದಿರುವ ಬೆಳೆಗೆ ಯೋಗ್ಯವಾದ ಬೆಲೆಯೂ ಇಲ್ಲ. ಕಳೆದ ವರ್ಷ 2000 ಮೇಲೆ ಇತ್ತು, ಆದರೆ ಈ ವರ್ಷ ಬೆಳೆದಿರೋ ಬೆಳೆಗೆ ಕುಸಿದು ಹೋಗಿದೆ. 1400, 1500, 1600 ಆಗಿದೆ. ಹೀಗಾಗಿ ರೈತರು ಬಹಳ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದು ವ್ಯಾಪಕವಾಗಿ ಬೆಳೆದಿರುವ ಅತಿ ಹೆಚ್ಚು ರೈತರ ಒಂದು ಬದುಕಿನ ಪ್ರಶ್ನೆ ಇದೆ. ಕಬ್ಬು ನಾಲ್ಕೈದು ಜಿಲ್ಲೆಗೆ ಸೀಮಿತ ಇದ್ರೆ ಇದು, ಅದು ಆರೇಳು ಜಿಲ್ಲೆಗೆ ಸೀಮಿತ ಇದ್ರೆ ಇದು 19-20 ಜಿಲ್ಲೆಗೆ ಸೀಮಿತ ಇದೆ. ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ. ಆದ್ರಿಂದ ಈಗಾಗಲೇ MSPನ ಕೇಂದ್ರ ಸರ್ಕಾರ ಏನು ಮಾಡಿದೆ 2400, ಅದಕ್ಕಿಂತ ಹೆಚ್ಚಿಗೆ ರೈತರ ಬೇಡಿಕೆ ಇದೆ. ಇದನ್ನ ಖರೀದಿಯನ್ನ ಪ್ರಾರಂಭ ಮಾಡಬೇಕು. ರಾಜ್ಯ ಸರ್ಕಾರ ಅಧಿಕಾರಿಗಳು ಹೇಳೋದು ಕೇಂದ್ರಕ್ಕೆ ನಾವು ಕಳಿಸ್ತೇವೆ ವರದಿ ಅಂತ, ಏನು ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಖರೀದಿ ಮಾಡಿದ್ರೆ ಕೇಂದ್ರ ಎಂದೂ ಬೇಡ ಅನ್ನೋದಿಲ್ಲ. ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ. ನಾವೇ ಪ್ರಾರಂಭ ಮಾಡಿ ಆಮೇಲೆ ವರದಿಯನ್ನು ಕಳಿಸಿ, ಇದು ನಾನ್ ಪೆರಿಷಬಲ್ ಗುಡ್ಸ್ ಇದು ಮೆಕ್ಕೆಜೋಳ, ಇದನ್ನ ಇಟ್ಟು ಮಾರಬಹುದು ಮತ್ತು ರೇಟ್ ಬಂದಾಗ ಮಾರಿ ರಾಜ್ಯ ಸರ್ಕಾರ ತನ್ನ ಹಣವನ್ನು ತುಂಬ್ಕೋಬಹುದು. ವ್ಯತ್ಯಾಸ ಆದರೆ ಅದು ಕೇಂದ್ರ ಸರ್ಕಾರ ಅದು ಕೊಡ್ತದೆ. ಆದ್ರಿಂದ ತಡ ಮಾಡದೇನೆ ರೈತರು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡದೆ, ಈಗಾಗಲೇ ರೈತರೆಲ್ಲ ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ. ಕೂಡಲೇ ಮೆಕ್ಕೆಜೋಳ ಖರೀದಿಯನ್ನ ಮಾಡಬೇಕು, ರೈತರ ಪರವಾಗಿ ನಿಲ್ಲಬೇಕು. ಇದುವರೆಗೂ ನಡೆದು ಬಂದ ದಾರಿ ರಾಜ್ಯ ಸರ್ಕಾರದ್ದು ರೈತ ವಿರೋಧಿ ಧೋರಣೆ ಇದೆ, ಅದನ್ನು ಕೈ ಬಿಡಬೇಕಂತ ಹೇಳಿ ನಾನು ಆಗ್ರಹಿಸ್ತೇನೆ.